Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತುಂಬ ದಿನಗಳ ನಂತರ ನಮ್ಮ ಸ್ವಾತಿ ಬರ್ತಾ ಇದ್ದಾಳೆ ಟೈಲರಿಂಗ್ ಕ್ಲಾಸ್ಗೆ. ಯಾಕಂದರೆ ಸಮ್ಮರ್ ಹಾಲಿಡೇಸಲ್ಲಿ ಲೀವ್ ಇತ್ತಲ್ವ, ಅದಕ್ಕೆ ಎಲ್ಲರೂ ಊರಿಗೆ ಹೋಗಬೇಕು ಅಂತ ಲೀವ್ ಹಾಕ್ಬಿಟ್ಟು ಹೋಗಿದ್ದರು. ಅದಕ್ಕೆ ಈಗ ಬರ್ತಾ ಇದ್ದಾಳೆ ಸ್ವಾತಿ. ಇನ್ನೂ ಸ್ವಲ್ಪ ಜನ ನೆಕ್ಸ್ಟ್ ಮಂತ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಆದರೆ ನಾನು ಕೂಡ ಕ್ಲಾಸ್ ತಗೊಳ್ಳೋ ಇಂಟ್ರೆಸ್ಟ್ ಅಂತೂ ಇಲ್ಲ, ಯಾಕಂದರೆ ಟೈಮೇ ಸಾಕಾಗ್ತಾಯಿಲ್ಲ ನನಗೆ. ನನಗೆ ಯಾವಾಗ ಬೇಕೋ ಆವಾಗ ಬಂದು ಸ್ಟಿಚ್ ಮಾಡ್ಕೊಂಡು ಹೋಗ್ಬಿಟ್ರೆ ತಲೆನೋವೇ ಇರಲ್ಲ. ಅದೇ ನಾನು ಕ್ಲಾಸ್ ತಗೊಂಡ್ರೆ ಟೈಮಿಂಗ್ ಕರೆಕ್ಟಾಗಿ ಬರಬೇಕಲ್ವ, ಅದೊಂದು ಯೋಚನೆ ಮಾಡ್ತಾಯಿದ್ದೀನಿ ಇನ್ನು. ಸ್ವಾತಿಗೂ ಈಗ ಹಾಗೆ ಹೇಳಿದೆ, ಆದರೆ ಬರ್ತೀನಿ ಅಂತ ಹೇಳಿದ್ಲು. ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ, ನೋಡೋಣ. ಸ್ವಾತಿಗೆ ಒಬ್ಳಿಗಾದರೂ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಪಾಪ ಅರ್ಧಂಬರ್ಧಮು ಕಲ್ತ್ಕೊಂಡು ಯಾಕೆ ಸುಮ್ಮನೆ ಬಿಡೋದು ಅಂತ ಅಷ್ಟೇ. ಏನಾದರೂ ಬಂದಿದ್ದಕ್ಕೂ ಅಟ್ಲೀಸ್ಟ್ ಒಂದು ಬ್ಲೌಸ್ ಆದರೂ ಕಲಿಯೋದು, ಕಲ್ತ್ಕೊಂಡು ಹೋಗಲಿ ಅನ್ನೋದಷ್ಟೇ. ಅದಕ್ಕೆ ಸ್ವಾತಿನೊಬ್ಬಳನ್ನ ಕರ್ಕೊಂಡಿದ್ದೀನಿ. ಏನಂದರೆ ನನಗೆ ಟೈಮೇ ಸಾಕಾಗ್ತಾಯಿಲ್ಲ. ಆ ಟೈಮಿಂಗ್ ಬಂದು ನಾನು ವರ್ಕ್ ಮಾಡೋದೇನಾದ್ರು ಜಾಸ್ತಿ ಇತ್ತು ಅಂದರೆ ಈ ಕಡೆ ಕೆಳ ಬರೋದಕ್ಕೂ ಆಗಲ್ಲ, ಆ ಕಡೆ ಬಿಡೋದಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಆ ಕೆಲಸನೂ ಆಗಲ್ಲ, ಈ ಕೆಲಸನೂ ಆಗಲ್ಲ, ಆ ಥರ ಇರುತ್ತೆ. ಅದಕ್ಕೆ ಇನ್ನು ಮುಂದೆ ಯಾರನ್ನೂ ಕರ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ, ಕ್ಲಾಸ್ ತಗೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ, ಅದ್ರ ಬಗ್ಗೆ ಮುಂದೆ ಯೋಚನೆ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಬಂದು ಇದು ಹೊಸ ಕಸ್ಟಮರ್ದು ಬ್ಲೌಸ್ ಬಂದಿದೆ ಆರ್ಡರು. ಇದು ಸ್ಟಿಚ್ ಮಾಡಬೇಕಾದ್ರೆ, ವರ್ಕ್ ಮಾಡಬೇಕಾದ್ರೆ ನೋಡಿ ಬಾಬಿನ್ ದಾರ ಎಲ್ಲ ಸ್ವಲ್ಪ ಕಾಣಿಸ್ತಾ ಇದೆ. ಹಾಗೆ ಇದು ಮಷಿನ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇದು ಲೈನ್ ಬರುತ್ತಲ್ವ, ನೆಕ್ ಲೈನ್ದು ಸ್ಟಿಚ್ಚೇ ಬರ್ತಾ ಇಲ್ಲ. ಮತ್ತು ಏನು ಮಾಡೋದು, ಹೊಸ ಕಸ್ಟಮರ್ ಬೇರೆ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ. ಪಾಪ ಚೆನ್ನಾಗಿ ಸ್ಟಿಚ್ ಮಾಡೋಣ, ಚೆನ್ನಾಗಿ ವರ್ಕ್ ಮಾಡಿಕೊಡೋಣ ಅಂತ ನಾನು ಎಷ್ಟು ಇದು ಮಾಡೋಕ್ಕೋದ್ರೂ ಈ ಪ್ರಾಬ್ಲಮ್ ಬಂದುಬಿಡ್ತು. ಮತ್ತು ಇದನ್ನು ಏನಾದರೂ ಮಾಡಿ ರೆಡಿ ಮಾಡಬೇಕಲ್ವ, ಮತ್ತು ಹಾಗೆ ಕೊಡೋದಕ್ಕಾಗಲ್ಲ ಅಂತೇಳಿ ನಾನು ಲೈನ್ನ ಬಿಟ್ಟು ಅದರಲ್ಲೇ ಡಾಟ್ ಡಾಟ್ ಥರ ಒಂದು ನೋಡಿ ಈ ಥರ ಲೈನ್ ಬರುತ್ತಲ್ವ, ಅದನ್ನು ಹಾಕಿ ಕೊಟ್ಟಿದ್ದೀನಿ. ಮತ್ತು ಹಾಗೆ ಕೊಟ್ಟರೆ ಚೆನ್ನಾಗಿರಲ್ವಲ್ಲ, ಲೈನ್ ಇದ್ರೇ ಚೆನ್ನಾಗಿರೋದು. ಹಾಗೆ ಲೈನು ಕೆಳಗಡೆ ಸ್ವಲ್ಪ ಮಾಡುತ್ತೆ, ಮತ್ತು ಮೇಲೆ ಹೋಗೋ ಅಷ್ಟರಲ್ಲಿ ಸಣ್ಣ ಬಂದುಬಿಡುತ್ತೆ, ಲೈನೇ ಬರ್ತಾ ಇರಲಿಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಇದು ಬರ್ತಾನೇ ಇಲ್ಲ. ಮತ್ತು ಇನ್ನೇನು ಮಾಡೋದು, ಇದು ಕಸ್ಟಮರ್ ಕೊಡಲೇಬೇಕಲ್ಲ ಅಂದ್ಬಿಟ್ಟು ನೋಡಿ, ಇಲ್ಲೇ ಗೊತ್ತಾಗ್ತಾ ಇದೆ ಅಲ್ವಾ, ಇಲ್ಲಿ ಅರ್ಧವರೆಗೂ ಈ ಥರ ಬಂದಿದೆ ಲೈನು, ಮೇಲೆವರೆಗೂ ಬಂದೇ ಇಲ್ಲ. ಏನು ಮಾಡೋದು ಅಂತ ನನ್ನ ಫುಲ್ಲು ತಲೆ ಕೆಟ್ಟೋಗ್ಬಿಡ್ತು. ಏನು ಮಾಡೋದು, ಮತ್ತು ಹೀಗೇ ಕೊಡೋದಕ್ಕೂ ಆಗಲ್ವಲ್ಲ ಕಸ್ಟಮರ್ಗೆ. ಮತ್ತು ನಾನು ಮಿಷಿನಲ್ಲಿ ಇರಬೇಕಾದ್ರೇ ನಾನು ಏನಾದರೂ ಸರಿ ರೆಡಿ ಮಾಡಬೇಕು. ಮತ್ತು ಆಚೆ ಮತ್ತೆ ಆಚೆ ತೆಗೆದ್ರೆ ಅದನ್ನು ಏನೂ ಮಾಡೋದಕ್ಕಾಗಲ್ಲ ಅಂತೇಳಿ ಅದನ್ನು ಅಲ್ಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ಬೆಳಿಗ್ಗೆನೇ ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಫ್ರೆಂಡ್ಸ್, ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ನಾನು ರಂಗೋಲಿನ ನನ್ನ ನಾನು ಹಾಕೋ ರಂಗೋಲಿನ ತುಂಬ ಜನ ಇಷ್ಟಪಟ್ಟು ನೋಡ್ತಾರಂತೆ. ತುಂಬ ಜನ ಹೇಳ್ತಾರೆ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತೀಯ ನೀನು ಅಂತ. ನನಗೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ, ತುಂಬ ಸಿಂಪಲ್ಲಾಗಿರುವಂಥ ರಂಗೋಲಿನೇ ಬರೋದು. ತುಂಬ ನಮ್ಮ ಮನೆ ಮುಂದೆ ಎಷ್ಟು ಸಿಂಪಲ್ಲಾಗಿ ರಂಗೋಲಿ ಹಾಕೋಕ್ಕಾಗುತ್ತೋ ಅಷ್ಟೇ ನಾನು ರಂಗೋಲಿ ಹಾಕೋಕ್ಕಾಗೋದು. ಯಾಕಂದರೆ ಪ್ಲೇಸ್ ತುಂಬಾ ಚಿಕ್ಕದಿದೆ, ಅದಕ್ಕೆ ಓಡಾಡಬೇಕಾದ್ರೆ ಎಲ್ಲ ಅಳಿಸೋಗ್ಬಿಡುತ್ತಲ್ವ. ಅದಕ್ಕೆ ನಾನು ನೋಡಿಕೊಂಡು ತುಂಬ ಸಿಂಪಲ್ಲಾಗಿರುವಂಥ ರಂಗೋಲಿಸ್ನೇ ಜಾಸ್ತಿ ಹಾಕೋದು. ಈ ರಂಗೋಲಿ ಅಂತೂ ತುಂಬಾ ಇಷ್ಟ ಆಯಿತು.
ಫ್ರೆಂಡ್ಸ್, ನಾನು ಇವತ್ತು ಕಜ್ಜಾಯ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಮೊನ್ನೆ ಪಲ್ಲಕ್ಕಿಗೆ ತಂಬಿಟ್ಟು ಮಾಡಿದ್ನಲ್ಲ, ಅದು ತಂಬಿಟ್ಟು ಯಾರೂ ತಿನ್ನಲ್ಲ, ಅದಕ್ಕೆ ನಾನು ಕಜ್ಜಾಯ ಮಾಡೋಣ ಅಂದ್ಕೊಂಡಿದ್ದೀನಿ. ಇದರಲ್ಲೇ ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ಈ ಥರ ಪುಡಿ ಪುಡಿ ಮಾಡ್ಕೊಂಬಿಟ್ಟು ಇದಕ್ಕೊಂದು ಎರಡು ಬಾಳೆಹಣ್ಣ ಚೆನ್ನಾಗಿ ಇಸುಕ್ಬಿಟ್ಟು ಕಜ್ಜಾಯ ಮಾಡಬೇಕು ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಈ ಸರಿನೂ ಮಾಡೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತಾ ಇಲ್ವಾ ನೋಡೋಣ ಬನ್ನಿ. ಇದು ಚೆನ್ನಾಗಿ ಎಲ್ಲ ಪುಡಿ ಮಾಡ್ಕೊತೀನಿ ಕ್ಲೀನಾಗಿ.
ಇಲ್ಲಿ ಸಾಂಬಾರ್ಗೆ ರೆಡಿಯಾಗಿದೆ ಟೊಮೆಟೊ ಗೊಜ್ಜು. ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಮಾಡಿಬಿಡಮ್ಮ.
ಆ ಕೆಲಸ ನಿಮ್ದು ಇವತ್ತು, ನಮ್ದೇನಿದ್ರು ಕಜ್ಜಾಯ ಮಾಡೋದು.
ಚಾನ್ಸೇ ಇಲ್ಲ. ಏನಾದರೂ ಮಾಡ್ಕೊಳ್ರಿ.
ಪಾಕ ಇವತ್ತು ಮಾಡಿಡ್ತೀನಿ. ಅಯ್ಯೋ ಪಾಕ ಅಂತೀನಿ, ಆಲ್ರೆಡಿ ಇನ್ನೇನು ಅದು ಬಾಳೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡೋದಷ್ಟೇ. ಅದನ್ನು ಎಣ್ಣೆಗೆ ಹಾಕೋದು. ಆದರೆ ಇವತ್ತು ಮಾಡ್ತೀನಿ, ಇಲ್ಲಾಂದರೆ ನಾಳೆ ಮಾಡ್ತೀನಿ. ಇವತ್ತು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿದೆ ಅರ್ಜೆಂಟಾಗಿ. ಅದೇನಾದರೂ ಮಾಡಿಬಿಟ್ಟು ಬಂದರೆ ರಾತ್ರಿಗೆ ನೋಡ್ತೀನಿ, ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಇನ್ನು ನಾಳೆನೇ. ಇದು ಬಾಳೆಹಣ್ಣು ಹಾಕಿ ಇಸುಕ್ಬಿಟ್ಟು ಒನ್ ಅವರ್ ಹಂಗೆ ಬಿಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ, ಆಗ ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತ. ತಂಬಿಟ್ಟು ಯಾರೂ ಇಷ್ಟಪಟ್ಟು ಪಟ್ಟು ತಿನ್ನಲ್ಲ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಕಜ್ಜಾಯ. ಉಂಡೆ ಉಂಡೆ ಇಲ್ದಿರೋ ನೀಟಾಗಿ. ನಮ್ಮ ಮನೇಲಿ ಒಬ್ಬರು ಒಂದಾದರೂ ತಿಂದಿಲ್ಲ, ಸುಮ್ಮನೆ ತಂಬಿಟ್ಟು ಮಾಡೋದು ಯಾರಿಗೂ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲ್.
ಅದರಲ್ಲೇ ಕಜ್ಜಾಯ ಮಾಡೋಣ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಲ್ಲ.
ಕಪ್ಪಗಾಗಿರೋದೆಲ್ಲ ತೆಗಿ.
ಅದು ತೆಗಿತೀನಿ ನೋಡಲ್ಲ, ತೆಗಿತಾ ಇಲ್ವಾ ನೋಡು. ಈ ಥರ ಹೊಡೆದ್ರೆ ಬರೋದಲ್ಲ, ಹಂಗೆ ಬರೋಲ್ಲ.
ನಿಧಾನ, ಕೈ ಮೇಲೆ ಹಾಕ್ಕೊಬಿಟ್ಟಿಯ. ಫುಲ್ ಜೋಶಲ್ಲಿ ಹೊಡಿಯೋಕೆ ಹೋಗ್ತಾ ಇದ್ದಾರೆ ಗೈಸ್ ಇವರು.
ನೋಡು, ಹೊಡೆದ್ರೆ ಹಿಂಗೆ ಬರುತ್ತೆ. ಅದು ದೀಪ ಹಚ್ಚಿರ್ತೀವಲ್ಲ, ತುಪ್ಪದ ದೀಪ, ಅದು ಕಪ್ಪಗಾಗುತ್ತೆ ನೋಡಿ. ಈಗ ನಾನು ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ, ಇನ್ನೂ ಇಷ್ಟಿದೆ, ಇನ್ನೂ ನಾಲ್ಕು ಹಚ್ಚಿದೆ. ಎಲ್ಲ ಒಂದೇ ಸರಿ ಮಾಡಿದ್ರೆ ಬೇಡ ಅಂದ್ಬಿಟ್ಟು, ವೇಸ್ಟ್ ಆಗಿಬಿಟ್ರೆ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಈಗ ನಾನು ಎರಡು ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ. ಪಚ್ಚ ಬಾಳೆಹಣ್ಣು ಬರುತ್ತಲ್ವ, ಅದನ್ನು ಎರಡು ಬಾಳೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಇಸ್ಕೊಬೇಕು. ಫಸ್ಟು ಒಂದೇ ಸರಿ ಒಂದು ಮೂರು ನಾಲ್ಕು ಬಾಳೆಹಣ್ಣು ಹಾಕ್ಕೊಂಡು ಇಸ್ಬಿಟ್ರೆ ಮೆತ್ತಗೆ ಬಂದುಬಿಡುತ್ತೆ. ಅದಕ್ಕೆ ಒಂದು ಎರಡು ಹಾಕ್ಕೊಂಡು ಫಸ್ಟು ಒಂದು ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ಬೇಕಾದರೆ ಇನ್ನೊಂದು ಬಾಳೆಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಒಂದೇ ಸರಿ ಹಾಕ್ಬಿಟ್ರೆ ಬಾಳೆಹಣ್ಣಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದಕ್ಕೆ ತುಂಬ ಸಾಫ್ಟಾಗಿ ಬಂದುಬಿಡುತ್ತೆ, ಮೆತ್ತಗೆ ಮತ್ತೆ ಮೆತ್ತಗಾಗ್ಬಿಡುತ್ತೆ ಪಾಕ ಎಲ್ಲ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಫುಲ್ಲು ಸೆಟ್ಟಾಗೋ ಥರ. ಈ ಸರಿ ತಂಬಿಟ್ಟು ಕಡಲೆ ಬೀಜ ಬೇರೆ ಹಾಕಿದ್ದೀವಿ, ಬರುತ್ತಾ ಇಲ್ವಾ ಟ್ರೈ ಮಾಡೋಣ. ಲಾಸ್ಟ್ ಟೈಮ್ ಕಡಲೆ ಬೀಜ ಏನು ಹಾಕಿರಲಿಲ್ಲ, ಈ ಸರಿ ಕಡಲೆ ಬೀಜ ಎಲ್ಲ ಹಾಕಿದ್ರು. ಆದರೂ ನೋಡಿ ನೋಡೋಣ, ಬಾಳೆಹಣ್ಣು ಹಾಕಿಸ್ಬಿಟ್ಟು ಕಜ್ಜಾಯ ಬರುತ್ತಾ ಇಲ್ವಾ ಅಂತ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಬಂದಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ನೋಡಿ, ಎರಡೇ ಬಾಳೆಹಣ್ಣು ಹಾಕಿದ್ದು ಇಷ್ಟು ಇದಾಗಿದೆ. ಕಜ್ಜಾಯ ಪಾಕ ಹೆಂಗೆ ಬರುತ್ತೆ ಅದೇ ಥರನೇ ಬಂತು ನೋಡಿ. ಎಷ್ಟು ಮಾಡ್ಕೋಬೇಕು ಕಜ್ಜಾಯ ಹಿಂಗೆ ತಟ್ಟಿಬಿಟ್ಟು ಹಾಕೋಷ್ಟಿರಬೇಕು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕಜ್ಜಾಯ ಮಾಡೋದು ತೋರಿಸ್ತೀನಿ. ಇದೊಂದು ಅರ್ಧ ಗಂಟೆ ಇಲ್ಲ ಒನ್ ಅವರ್ ಆದರೂ ನೆನೆಯಕ್ಕೆ ಬಿಟ್ಬಿಡೋಣ, ಆಮೇಲೆ ಕಜ್ಜಾಯ ಮಾಡೋಣ. ಬಿಡು.
ಹಾಗೆ ಇವತ್ತು ಕಜ್ಜಾಯ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇದು ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ವ, ಅದಕ್ಕೆ ನಾವು ಪೂರ್ತಿಯಾಗಿ ಎಲ್ಲನೂ ತೆಗೆದುಬಿಟ್ಟು ದಾರ ಎಲ್ಲ ತೆಗೆದು ಕ್ಲೀನ್ ಮಾಡಿ ಪ್ರತಿಯೊಂದೂ ಫಸ್ಟ್ನಿಂದ ಥ್ರೆಡ್ಸ್ ಎಲ್ಲ ಹಾಕಿ ಏನೇನೋ ಸರ್ಕಸ್ ಮಾಡಿದ್ವಿ ನಾನು ನನ್ನ ಮಗ. ಆದರೂ ಕೂಡ ಅದು ಬರಲೇ ಇಲ್ಲ. ಮತ್ತು ಇನ್ನೇನು ಮಾಡೋದಕ್ಕಾಗ ಆಗಲ್ಲ, ಆಪ್ಷನ್ ಬೇರೆ ಏನಿಲ್ಲ.
ಇದು ಸರ್ವಿಸ್ ಅವ್ರನ್ನ ಕರೆಸಲೇಬೇಕು ಅಂತ ಅಂದ್ಕೊಂಡು ಮತ್ತು ಸರ್ವಿಸ್ ಅವ್ರನ್ನ ಕರೆಸ್ತೀವಿ. ನೋಡೋಣ, ಅವ್ರನ್ನ ಕರೆಸೋದಕ್ಕೂ ಮುಂಚೆ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಮೇ ಅಲ್ವಾ, ಇದನ್ನು ನಾವೇ ರೆಡಿ ಮಾಡ್ಕೊಳ್ಳೋಣ ಅಂತ ಎಷ್ಟೋ ಟ್ರೈ ಮಾಡ್ತೀವಿ. ಆದರೆ ಒಂದೊಂದು ಸರಿ ಅಂತೂ ಆಗೋದೇ ಇಲ್ಲ. ಒಂದೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲ ನಾವೇ ಮಾಡ್ಕೋಬೋದು. ಆದರೆ ಈ ಸರಿ ಅಂತೂ ಯಾಕೋ ಬರಲೇ ಇಲ್ಲ. ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ ಅಂತೇಳಿ ಸರ್ವಿಸ್ ಅವ್ರನ್ನ ಕರೆಸ್ತೀವಿ. ನೋಡಿ, ನಮ್ಮ ಗೌತಮ್ ಕೂಡ ಪಾಪ ತುಂಬಾ ಕಷ್ಟಪಟ್ಟ. ಎಲ್ಲ ಪೂರ್ತಿಯಾಗಿ ಪ್ರತಿಯೊಂದು ಥ್ರೆಡ್ಸು ಎಲ್ಲ ತೆಗೆದುಬಿಟ್ಟು ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ನಾವು ಇದು ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಒಂದು ಅವರ್ ಒಂದೂವರೆ ಅವರ್ ಏನೋ ಆಯಿತು. ಮತ್ತು ಇನ್ನೇನು ಮಾಡೋದು, ಸರ್ವಿಸ್ ಅವ್ರು ಬಂದರೆ ಅವ್ರಿಗೆ ಸರ್ವಿಸ್ ಚಾರ್ಜೇ ಜಾಸ್ತಿ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇ ಮಾಡೋಣ, ನೋಡೋಣ, ಆದಷ್ಟು ನಾವು ಟ್ರೈ ಮಾಡೋಣ ಅಂತೇಳಿ ಅವ್ರು ಬರೋಕ್ಕೂ ಮುಂಚೆ ಎಲ್ಲನೂ ನೋಡಿದ್ವಿ. ಆದರೆ ಯಾವುದೂ ಆಗಲಿಲ್ಲ. ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ, ಸರ್ವಿಸ್ ಅವ್ರನ್ನ ಕರೆಸೋಣ ಅಂತೇಳಿ ಸುಮ್ಮನೆ ಆದ್ವಿ. ಹಾಗೆ ಸ್ವಲ್ಪ ಕೆಳಗಡೆ ಎಲ್ಲ ಕ್ಲೀನ್ ಮಾಡೋದಿತ್ತು, ಥ್ರೆಡ್ಸ್ ಎಲ್ಲ ಇಟ್ಟು ಸ್ವಲ್ಪ ಡಸ್ಟ್ ಎಲ್ಲ ಆಗಿತ್ತು. ಅದಕ್ಕೆ ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಗೌತಮ್ ಎಲ್ಲ ಮೇಲೆ ಥ್ರೆಡ್ಸ್ ಎಲ್ಲ ಹಾಕ್ತಾಯಿದ್ದಾನೆ. ಮಿಷಿನಲ್ಲಿ ಆಯಿಲಿಂಗ್ ಎಲ್ಲ ಮಾಡೋದು ಪ್ರತಿಯೊಂದು ಅವ್ನು ಮಾಡ್ತಾಯಿದ್ದಾನೆ. ಇದು ಇವತ್ತು ನಾವೇನು ಮಾಡೋದು ಸರಿ ಹೋಗಲ್ಲ, ಅವರೇ ಬರಬೇಕು ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿ ಸುಮ್ಮನೆ ಆದ್ವಿ. ಎಲ್ಲ ಥ್ರೆಡ್ಸ್ ಎಲ್ಲ ಹಾಕಿ ಸುಮ್ಮನೆ ಆದ್ವಿ. ಹಾಗೆ ಕಜ್ಜಾಯ ಪಾಕ ಮಾಡಿದ್ವಲ್ಲ, ಅದನ್ನು ಸರಿ ಕಜ್ಜಾಯ ಆದರೂ ಮಾಡ್ಕೊಳ್ಳೋಣ ಅಂತೇಳಿ ರಾತ್ರಿಯೇ ಕಜ್ಜಾಯ ಎಲ್ಲ ಪೂರ್ತಿಯಾಗಿ ಮಾಡಿಕೊಂಡೆ. ಬನ್ನಿ, ಅದು ಹೇಗೆ ಬಂತು ಅಂತ ತೋರಿಸ್ತೀನಿ.
ಕಜ್ಜಾಯ ಮಾಡ್ತಾ ಇದ್ದಾರೆ ಇವಾಗ. ಟೈಮ್ ತೋರಿಸ್ತೀನಿ ಬನ್ನಿ ನಿಮ್ಗೆ ಎಷ್ಟಾಗಿದೆ ಅಂತ. ಹತ್ತುವರೆಯಲ್ಲಿ ಇವಾಗ ಕಜ್ಜಾಯ ಹಾಕ್ತಾರೆ.
ಕಜ್ಜಾಯ ಸೂಪರಾಗಿ ಬಂದಿದೆ.
ಎಲ್ಲ ಸೀದಿಸ್ಬಿಟ್ಟಿದ್ಯಾ?
ಅದು ಹಂಗೆ ಕಾಣಿಸೋದು. ಕಜ್ಜಾಯ ಟೇಸ್ಟು ಚೆನ್ನಾಗಿದೆ. ತಂಬಿಟ್ಟಲ್ಲಿ ಮಾಡಿರೋದು.
ಬರ್ತಾಯ್ತಲ್ಲ,
ತಂಬಿಟ್ಟು ವೇಸ್ಟ್ ಮಾಡ್ದಿರ ಈ ಥರ ಮಾಡಿಕೊಂಡ್ರೆ ಕಜ್ಜಾಯ ಆದರೂ ಒಂದೆರಡು ತಿನ್ಬೋದು.
ಪೂರಿ ಥರ ಬರ್ತಾ ಇದೆ.
ಹ್ಞೂ ಹ್ಞೂ ಗಟ್ಟಿ ಆಗೈತೆ,
ಹುಷಾರು ಹುಷಾರು,
ಚೆನ್ನಾಗಿದೆ. ನಾನು ಎಲ್ಲ ಹರಡ್ಕೊಳ್ಳುತ್ತೋ ಕಿತ್ತೋಗುತ್ತೋ ಅಂದ್ಕೊಂಡೆ, ಚೆನ್ನಾಗಿ ಬರ್ತಾಯಿದೆ.
ಇನ್ನೂ ಇಷ್ಟಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕಜ್ಜಾಯ ತುಂಬಾ ಚೆನ್ನಾಗಿ ಬಂತು. ತಂಬಿಟ್ಟು ಯಾವತ್ತಾದರೂ ಈ ಥರ ಉಳಿದ್ರೆ ಈ ಥರ ಮಾಡ್ಕೋಬೋದು, ತುಂಬಾ ಚೆನ್ನಾಗಿತ್ತು. ನೋಡಿ, ಕಡೆಗೂ ನಾನು ಸರ್ವಿಸ್ ಮ್ಯಾನ್ನ ಕರೆಸ್ದೆ, ಅವರು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಈಗ ಅವರು ರೆಡಿ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಅನ್ನಿಸ್ತು. ಈಗ ಏನು ಪ್ರಾಬ್ಲಮ್ ಇಲ್ಲ, ವರ್ಕ್ ಚೆನ್ನಾಗಿ ಬರ್ತಾಯಿದೆ. ಆದರೂ ಕೂಡ ಈ ಡಿಸೈನ್ ಹಾಕೋವಾಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆದರೆ ಏನು ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್, ಹಾಗೆ ಇದು ಫ್ರೀ ಸರ್ವಿಸ್ ವಾರಂಟಿ ಎಲ್ಲ ಮುಗ್ದಿದೆ. ಇದು ಬರೀ ಒನ್ ಇಯರ್ ಅಷ್ಟೇ ವಾರಂಟಿ ಇದ್ದಿದ್ದು. ಈಗ ಸರ್ವಿಸ್ ಚಾರ್ಜಸ್ ಎಲ್ಲ ಕೊಡಬೇಕು. ಆದರೆ ಸರ್ವಿಸ್ ಚಾರ್ಜ್ ಅಂತೂ ತುಂಬಾ ಹೆವಿ ಇದೆ. ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೂ ಕೂಡ ಅವ್ರಿಗೆ ಸರ್ವಿಸ್ ಚಾರ್ಜ್ ಅನ್ನೋದು ಇಷ್ಟು ಅಂತ ಅಮೌಂಟ್ ಇರುತ್ತಲ್ವ, ಅದು ಪ್ರಾಬ್ಲಮ್ ಇರಲಿ ಇಲ್ದಿರ ಇರಲಿ ಅವ್ರು ಕೊಡಲೇಬೇಕಾಗುತ್ತೆ. ಆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ನಮಗೆ ಗೊತ್ತೇ ಆಗಲ್ಲ. ಫೈನಲಿ ಮಿಷಿನ್ ರೆಡಿ ಆಯಿತು. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye friends.